ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಹಲವನೋದಿದಡೇನು, ಚಲುವನಾದಡೇನು, ಕುಲವಂತನಾಗಿ ಫಲವೇನು, ಲಿಂಗದ ಒಲವಿಲ್ಲದನ್ನಕ್ಕ ಸರ್ವಜ್ಞ. ಒಲವು, ಲಿಂಗದ ಒಲವು. ಬರೇ ಒಲವು ಅಂದ್ರೆ ನಿಮಗೆಲ್ಲ ಗೊತ್ತು, ಪ್ರೀತಿ, ಪ್ರೇಮ, ಇದಕ್ಕೆ ಒಲವು ಅಂತ ಕನ್ನಡದಲ್ಲಿ ಅಚ್ಚಗನ್ನಡ ಶಬ್ದ ಒಲವು. ಲಿಂಗದ ಒಲವು ಇಲ್ಲದೆ ಇದ್ರೆ ಬೇರೆ ಎಲ್ಲ ಸಾಧಿಸಿ ಏನು ಪ್ರಯೋಜನ ಅಂತ ಕೇಳ್ತಾನೆ ಸರ್ವಜ್ಞ. ಅದಕ್ಕೆ ಒಂದೆರಡು ಮೂರು ಸಾಧನ ಸಂಪತ್ತನ್ನು ಹೇಳ್ತಾನೆ. ಹಲವನೋದಿದಡೇನು ಅಂದ್ರೆ ಅನೇಕ ಓದುಗಳನ್ನು ಮಾಡಿದರೆ ಏನು, ಅಂದ್ರೆ ಡಿಗ್ರಿ ಪಡ್ಕೊಂಡ, ಓದೋದು ಬರೆಯೋದು ಎಲ್ಲದರಲ್ಲೂ ಅಂದ್ರೆ ಒಳ್ಳೆ ವಿದ್ಯಾವಂತ ಅದಾಗಬೇಕು. ಪ್ರತಿಯೊಬ್ಬರೂ ವಿದ್ಯಾವಂತರಾಗಬೇಕು. ಸರಿ, ಹಲವನೋದಿದಡೇನು ಅದರ ಅರ್ಥ ಸರ್ಟಿಫಿಕೇಟ್ ತಗೋಬೇಕು ಅಂತಲ್ಲ. ಸರ್ಟಿಫಿಕೇಟ್ ತಗೊಂಡವರೆಲ್ಲರೂ ವಿದ್ಯಾವಂತರು ಅಂತನೂ ಅಲ್ಲ. ಆದ್ರಿಂದ ಒಂದು ಒಟ್ಟು ವಿದ್ಯೆಯಲ್ಲಿ ಇರಬೇಕು ಮನುಷ್ಯ. ಯಾವುದಾದ್ರೂ ಒಂದು ಕೌಶಲ್ಯವನ್ನ, ಕುಶಲತೆಯನ್ನು ಸಾಧಿಸಿಕೊಳ್ಳಬೇಕು ಮನುಷ್ಯ. ಹಲವನ್ನು ಓದಿದಡೇನು, ಚಲುವನಾದಡೆ ಏನು ಅಂದರೆ ಅಂಗ ಸಾಧನೆ ಮಾಡಿ ಮುಖ ಚೆನ್ನಾಗಿಟ್ಕೊಂಡು ಒಳ್ಳೆ ಸಿನಿಮಾ ಆಕ್ಟರ್ ಥರ ಇರಬಹುದು. ಚಲುವನಾದಡೆ ಏನು, ಕುಲವಂತನಾಗಿ ಫಲವೇನು. ಕುಲವಂತ ಅಂದರೆ ಶ್ರೇಷ್ಠ ಕುಲದಲ್ಲಿ ಜನಿಸಿದವನು ಅಂತ ಅರ್ಥ. ಅದು ಒಂದು ಅರ್ಥ. ಇನ್ನೊಂದು ಅರ್ಥ ಬಹಳ ಶ್ರೀಮಂತ ಅಂತ ಅರ್ಥ ತಗೋಬೋದು. ಅನುಕೂಲಸ್ಥ, ಬಹಳ ಶ್ರೀಮಂತ ಇದ್ದಾನೆ, ಏನು ಸಾವಿರಾರು ರೂಪಾಯಿಗಳು, ಲಕ್ಷಾಂತರ ರೂಪಾಯಿಗಳು ಕೊಡೋದು ಕೊಳ್ಳೋದು ಎರಡು ಬಹಳ ಚೆನ್ನಾಗಿ ನಡೀತಾ ಇದೆ. ಇದೆಲ್ಲ ಇದ್ರೂ ಕೂಡ ಹಲವನೋದಿದಡೇನು, ಚಲುವನಾದಡೇನು, ಕುಲವಂತನಾಗಿ ಫಲವೇನು, ಲಿಂಗದ ಒಲವಿಲ್ಲದನ್ನಕ್ಕ ಸರ್ವಜ್ಞ. ಈಗ ಭಾರತೀಯರಿಗೆ ಬಹಳ ಜನರಿಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಸುತ್ತೆ. ಅಮೆರಿಕಾದವ್ರಿಗೆ ಈ ಒಂದು ಕಷ್ಟ ಗೊತ್ತಾಗಿದೆ, ಗೊತ್ತಾದ್ರೂ ಕೂಡ ಭಾರತೀಯರಷ್ಟು ಗೊತ್ತಾಗಿಲ್ಲ, ಗೊತ್ತಾಗೋ ಸಾಧ್ಯತೆಗಳಿಲ್ಲ. ಅಲ್ಲಿ ಅಂತಿಮ ಅಮೆರಿಕಾದಲ್ಲಾಗಲಿ ಅಥವಾ ಯುರೋಪ್ ಕಂಟ್ರೀಸ್ ಅಂತ ಏನಂತೀವಿ, ಇಂಗ್ಲೆಂಡ್, ಫ್ರಾನ್ಸ್, ಜರ್ಮನಿ ಇವೆಲ್ಲ ದೊಡ್ಡ ದೊಡ್ಡ ಕೈಗಾರಿಕಾ ದೇಶಗಳು, ಪ್ರಗತಿಯನ್ನು ಹೊಂದಿದ ದೇಶಗಳು, ಅಭಿವೃದ್ಧಿ ಹೊಂದಿದ ದೇಶಗಳಿವೆಲ್ಲ, ಡೆವಲಪ್ಡ್ ಕಂಟ್ರೀಸ್. ಆದರೆ ಅವರಿಗೆ ಇನ್ನೂ ದೈವದ ಒಲವು ಅಥವಾ ಲಿಂಗದ ಒಲವು, ದೈವದ ಒಲವು ಅಂತ ಹೇಳೋದಕ್ಕಿಂತ ಲಿಂಗದ ಒಲವು ಅಂತ ಹೇಳೋದು ಸರಿ. ದೈವ ಅಂದರೆ ದೇವತೆಗಳಾಗ್ಬಿಡ್ತಾವೆ, ಅನೇಕ ದೇವತೆಗಳು ಬರ್ತಾವೆ. ಆದ್ರೆ ಇಲ್ಲಿ ಶರಣರು ಹೇಳೋದು, ಸರ್ವಜ್ಞ ಹೇಳೋದು ದೈವ ದೈವ ಅಂತ ಹೇಳ್ತಾರೆ. ಆ ದೈವದ ಒಲವು, ಸಾರಿ, ಲಿಂಗ ಅಂತ ಹೇಳ್ತಾರೆ. ಆ ಲಿಂಗದ ಒಲವಿಲ್ಲದೆ ಹೋದ್ರೆ ಏನನ್ನು ಗಳಿಸಿದರೂ ಪ್ರಯೋಜನ ಇಲ್ಲ. ಈಗ ಎಷ್ಟೋ ಜನ ಉದ್ಯಮಿಗಳಿಗೆ, ರಾಜಕಾರಣಿಗಳಿಗೆ ಅರ್ಥ ಆಗ್ತಾ ಇದೆ ಇದು. ಅವರು ನಮ್ಮಲ್ಲಿ ಏನ್ ಮಾಡ್ಬಿಡ್ತಾರೆ, ಲಿಂಗದ ಒಲವು ಅಂತಂದ್ರೆ ಗುಡಿ ಗುಡಿ ಅಲೆಯೋದು, ತೀರ್ಥಕ್ಷೇತ್ರಗಳು ಹೋಗೋದು, ಚುನಾವಣೆ ಟೈಮಲ್ಲಿ ಎಲ್ಲ ಕಡೆನೂ ಹೋಗೋದೆ, ಪ್ರಾರ್ಥನೆ ಮಾಡಿ ಬರೋದು, ಟೋಪಿ ಹಾಕೊಳ್ಳೋರ ಹತ್ರ ಟೋಪಿ ಹಾಕೊಳ್ಳೋದು, ತೀರ್ಥ ಹಾಕಿಸ್ಕೊಳ್ಳೋರ ಹತ್ರ ತೀರ್ಥ ಹಾಕಿಸ್ಕೊಳ್ಳೋದು, ಚುನಾವಣೆ ಗೆಲ್ಲಕ್ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡು, ಇದನ್ನೇ ದೈವಿ ಪ್ರೀತಿ ಅಂತ ತಿಳ್ಕೊಂಡ್ಬಿಡ್ತಾರೆ, ಲಿಂಗದ ಒಲವು ಅಂದ್ಕೊಂತಾರೆ. ದೇವರ ಪ್ರೀತಿ ನೋ, ಖಂಡಿತ ಅಲ್ಲ. ಅಲ್ಲೂ ರಾಜಕೀಯನೇ, ಅಂದ್ರೆ ಆ ಜನರನ್ನು ಸೆಳೆಯುವ ತಂತ್ರ ಆಗತ್ತೆ. ಇದು ಯಾವುದು ಲಿಂಗದ ಒಲವು ಅಲ್ಲ. ಇನ್ನು ಸಿಕ್ಕಾಪಟ್ಟೆ ಗಳಿಸ್ದವನು ಹೇಗೆಗೋ ಗಳಿಸಿರ್ತಾನೆ, ಹೇಗೆಗೋ ಕೊಟ್ಬಿಡ್ತಾನೆ. ಅವನು ಹೊಗಳಿಸ್ಕೊಳಕ್ಕೋ ಅಥವಾ ಇವಾಗೆಲ್ಲ ಕಲ್ಲು ಕೆತ್ತು ಹಾಕ್ತಾರೆ, ಒಂದು ಗುಡಿ ಮಾಡಿದರೆ ಇಂಥವರು ಎಷ್ಟು ಕೊಟ್ಟರು ಗೊತ್ತಿದೆ ನಿಮಗೆಲ್ಲ. ಅದಕ್ಕೂ ಬಹಳ ಜನ ದಾನ ಮಾಡಬಹುದು. ಈ ಥರ ಮಾಡಿದರೆ ನಿನಗೆ ಶಾಂತಿ ಎಂದೂ ಸಿಕ್ಕಲ್ಲ, ಎಂದೂ ಸಿಗಲ್ಲ, ಶಾಂತಿ ಸಿಗಲ್ಲ. ಅದರ ಅರ್ಥ ಹೀಗೆ ಮಾಡಲೇಬಾರ್ದು, ಹೀಗೆ ಮಾಡೋರೆಲ್ಲ ಅಶಾಂತರೇ ಅಂತನೂ ಅಲ್ಲ. ಕೆಲವರು ಹೀಗೆ ಮಾಡಿದ್ರೂ ದೈವಿ ಭಕ್ತಿಯನ್ನ ಬೆಳೆಸ್ಕೊಂಡಂಥವ್ರು, ಲಿಂಗ ಭಕ್ತಿಯನ್ನು ಬೆಳೆಸ್ಕೊಂಡವರು, ಶಿವಪ್ರೇಮವನ್ನು ಬೆಳೆಸ್ಕೊಂಡವರು ಇದ್ದಾರೆ, ಇಲ್ಲ ಅಂತ ಏನಿಲ್ಲ. ಆದರೆ ಇವೆಲ್ಲವೂ ಇದ್ದು ಕೂಡ ಶಿವಪ್ರೇಮ ಇಲ್ಲದೆ ಹೋದರೆ, ದೈವಿ ಪ್ರೀತಿ ಇಲ್ಲದೆ ಹೋದರೆ, ಲಿಂಗದ ಒಲವು ಇಲ್ಲದೆ ಹೋದರೆ ಪ್ರಯೋಜನ ಇಲ್ಲ. ಆವಾಗ ಮನುಷ್ಯನಿಗೆ ಎರಡು ರೀತಿ ಸಾಧ್ಯತೆಗಳಿರುತ್ತೆ. ಅಂದ್ರೆ ದೇವರ ಒಲವು ಇಲ್ಲ, ಬರೀ ಗಳಿಸ್ತಾ ಇದ್ದಾನೆ, ಬಹಳ ಓದ್ಕೊಂಡಿದ್ದಾನೆ, ಒಂದು ಅಹಂಕಾರ ಬರಬಹುದು. ಅಹಂಕಾರ ಬಂದು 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 ಅವನು ಸ್ವಪ್ರತಿಷ್ಠೆಯಲ್ಲಿ ಲೀನ ಆಗಿ ಒಂದು ದಿವಸ ಸತ್ತು ಹೋಗ್ಬೋದು. ಮತ್ತೆ ಕೀಳು ಜನ್ಮಗಳೇ ಬರಬಹುದು ಅಹಂಕಾರದ ಪ್ರತಿಫಲವಾಗಿ.
ಇನ್ನು ಕೆಲವ್ರಿಗೆ ಏನಾಗುತ್ತೆ, ಅಹಂಕಾರ ಬರಲ್ಲ, ಸ್ಟ್ರೆಸ್ ಶುರುವಾಗುತ್ತೆ. ಏನೆಲ್ಲ ಗಳಿಸಿದ್ರು ಏನೆಲ್ಲ ಮಾಡಿದ್ರು ಉದ್ವಿಗ್ನತೆ, ಹಿಂಸೆ, ಏನೋ ಸಮಾಧಾನ ಇಲ್ವಲ್ಲ, ಏನೋ ಸಮಾಧಾನ ಇಲ್ವಲ್ಲ, ಯಾಕೋ ನನಗೆ ಸರಿ ಆಗ್ತಾ ಇಲ್ವಲ್ಲ, ಇದು ಶುರುವಾಗತ್ತೆ. ಇದು ಮನುಷ್ಯನಿಗೆ ರೋಗಿಯನ್ನಾಗಿ, ಮನುಷ್ಯನನ್ನ ರೋಗಿ, ಮಾನಸಿಕ ರೋಗಿಯನ್ನಾಗಿ ಮಾಡ್ಬಿಡುತ್ತೆ. ಅವಾಗ ದುಶ್ಚಟಗಳಿಗೆ ಬಲಿಯಾಗ್ಬಿಡ್ತಾನೆ. ಅಹಂಕಾರಿನೂ ದುಶ್ಚಟಕ್ಕೆ ಬಲಿ ಆಗ್ತಾನೆ, ಆಮೇಲಿಂದ ಮಾನಸಿಕ ರೋಗಿನೂ ಕೂಡ ದುಶ್ಚಟಕ್ಕೆ ಬಲಿಯಾಗ್ತಾನೆ. ಅಂದ್ರೆ ಏನೇ ಗಳಿಸಿದ್ರು, ಅದಕ್ಕೆ ನಾನು ಹೇಳೋದು, ಗಳಿಸುವಾಗ ಅಥವಾ ಅಧಿಕಾರ ಪಡ್ಕೊಳ್ಳುವಾಗ, ದೊಡ್ಡ ಸ್ಥಾನಗಳು ಸುಮ್ಮನೆ ಬರುವಾಗ ನಾವು ಯೋಚನೆ ಮಾಡಬೇಕು, ಇದಕ್ಕೆ ನಾನು ಯೋಗ್ಯ ಇದೀನೋ ಇಲ್ವೋ. ಅದಕ್ಕೆ ಒಪ್ಕೊಂತಿರ್ಲಿಲ್ಲ ನಾವು ಹಿರಿಯರು. ಸುಮ್ಮನೆ ಹಣ ಬಂದ್ರೆ ಒಪ್ಕೊಳ್ಳಲ್ಲ, ಸುಮ್ಮನೆ ಅಧಿಕಾರ ಬಂದ್ರೆ ಒಪ್ಕೊಳ್ಳಲ್ಲ, ಹೊಗಳ್ತಾ ಇದ್ರೆ ಒಪ್ಕೊಳ್ಳಲ್ಲ. ಹೊಗಳ್ತಿದ್ರೆ ಬಸವಣ್ಣವ್ರು ಹೇಳಿದ್ರು, ಹೊಗಳಿ ಹೊಗಳಿ ಹೊನ್ನ ಶೂಲ ಕೇರಿಸಿದವರೆಂಬವರನ್ನು, ಹೊಗಳತೆಗೆ ಅಡ್ಡಬಾರ. ಇದು ಕೂಡ ಒಂದು ಮಾಯನೆ ಆಗ್ಬಿಡುತ್ತೆ. ಆದರೆ ನಿಜವಾಗಿ ಲಿಂಗದ ಒಲವನ್ನು ಬೆಳೆಸ್ಕೊಂಡ್ರೆ ಅದು ನಮಗೆ ಗೈಡ್ ಮಾಡುತ್ತೆ, ಅಂದರೆ ಮಾರ್ಗದರ್ಶನ ಮಾಡುತ್ತೆ, ಮಾರ್ಗದರ್ಶನ ಆಗುತ್ತೆ. ಜೊತೆಗೆ ನಮ್ಮನ್ನ ಅತಿ ಎಲ್ಲೂ ಹೋಗ್ಲಾರ್ದಂಗೆ ಅಥವಾ ವಾಮ ಮಾರ್ಗವನ್ನು ಹಿಡಿಲಾರ್ದಂಗೆ ಕಾಪಾಡುತ್ತೆ. ಯಾವುದು ಅಂದರೆ ಈ ಲಿಂಗದ ಪ್ರೀತಿ, ದೈವಿ ಪ್ರೀತಿ. ಅದಕ್ಕೆ ಪ್ರತಿಯೊಬ್ಬರು ಅಂತಿಮ ಗುರಿ ಅದೇ ಆಗಬೇಕು. ಈಗ ತುಂಬ ಜನ ಹೇಳಕ್ ಶುರು ಮಾಡಿದ್ದಾರೆ, ನೆಮ್ಮದಿ ಇಲ್ಲ ನಮಗೆ, ನೆಮ್ಮದಿ ಇಲ್ಲ, ಏನ್ ಮಾಡೋದು, ಅದಕ್ಕೆ ಚಿಕಿತ್ಸೆ ತಗೊಳ್ಳಿ ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮಾನಸಿಕ ಚಿಕಿತ್ಸೆ ತಗೊಳ್ಳಿ. ಇವಾಗ ಸಂಸ್ಥೆಗಳು ಕೂಡ ಆಗಿದೆ, ಮತ್ತೆ ಏನು ಸಹಾಯವಾಣಿಗಳು ಅಂತ ಕರೀತಾರೆ, ಹೆಲ್ಪ್ಲೈನ್ ನಂಬರ್ಸ್ ಕೊಟ್ಟಿದ್ದಾರೆ, ಸಹಾಯವಾಣಿಗಳಾಗಿದ್ದಾವೆ. ಏನೆಲ್ಲ ಆದರೂ ಕೂಡ ಸಮಾಧಾನ ಇಲ್ಲ ಅನ್ನೋದು ಅರ್ಥ ಆಗ್ತಾ ಇದೆ. ಬರ್ತಾ ಬರ್ತಾ ಇನ್ನೂ ಜಾಸ್ತಿ ಆಗತ್ತೆ. ಹೇಗೆ ಡಿಜಿಟಲ್ ಜಾಸ್ತಿ ಆಗತ್ತೆ, ಜೊತೆ ಹಣ ಜಾಸ್ತಿ ಆಗತ್ತೆ, ಅದರ ಹಿಂದೆ ಅಸಮಾಧಾನ, ಅಶಾಂತಿ, ಉದ್ವಿಗ್ನತೆ, ಖಿನ್ನತೆ ಇವೆಲ್ಲ ಬರಕ್ಕೆ ಶುರುವಾಗ್ತವೆ. ಅವನ್ನೆಲ್ಲ ಗೆಲ್ಲುವ ಉಪಾಯ ಅಂದರೆ ಇದೊಂದೇ, ಲಿಂಗದ ಒಲವು. ಸರಿ, ಆ ಲಿಂಗದ ಒಲವು ಬರ್ಬೇಕಾದ್ರೆ ಏನ್ ಮಾಡ್ಬೇಕು?
ಬರಲ್ಲಪ್ಪ. ಆವಾಗ ಅದಕ್ಕೆ ಈ ಮಾರ್ಗ, ಉಪವಾಸ, ಯೋಗ, ಔಷಧಿ ಮಾತ್ರೆಗಳ ಮಾರ್ಗವನ್ನು ಬಿಟ್ಟು ಪರೋಪಕಾರ, ದಾನ, ದಯೆ, ಧರ್ಮ ಇವೆಲ್ಲ ಬರೋದಿಲ್ಲ. ಅದನ್ನು ಮಾಡ್ತಾ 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 ಲಿಂಗದ ಒಲವು ಕೂಡ ಬರುತ್ತೆ. ಎರಡೂ ಸಿಮಲ್ಟೇನಿಯಸ್ ಅಂತಿರಲ್ಲ, ಒಂದಾಗಿ ಒಂದಾಗಿ ಬೆಳ್ಕೊಂತ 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 ಹೋಗುತ್ತೆ. ನಮ್ಮ ಹಿರಿಯರು ಕಲಿಸಿರೋ ಮೌಲ್ಯಗಳಿವೆಲ್ಲ. ಉಣ್ಣುವಾಗ ಒಬ್ಬನೇ ಉಣ್ಣಬೇಡ. ಹಿಂದೆ ಕೆಲವು ಊರುಗಳಿದ್ದು ನಮ್ಮ ಅದರ ಲಿಂಗಾಯತ ಧರ್ಮದ ಸಂಸ್ಕಾರ ಉಳ್ಳಂತಹ ದಾಸೋಹ ಜೀವಿಗಳು ಏನ್ ಮಾಡ್ತಿದ್ರು ಅಂದ್ರೆ, ಪಾರುಪತ್ಯಗಾರ ಅಂತ ಒಬ್ಬ ನೇಮಕ ಮಾಡ್ಬಿಡ್ತಿದ್ರು. ದೊಡ್ಡ ದೊಡ್ಡ ಶ್ರೀಮಂತರುಗಳು, ಸಾಹುಕಾರಗಳ ಮನೆಯವರೆಲ್ಲ ಅವರು ಅಡ್ಡಾಡ್ಕೊಂಡು ಸುತ್ತಾಡ್ಕೊಂಡು ಎಲ್ಲರಿಗೂ ಮಾತಾಡಿಸ್ಕೊಂಡು ಆ ಊರಿಗೆ ಯಾರು ಹೊಸಬ್ರು ಬಂದಿದ್ದಾರೆ, ಅವ್ರಿಗೆ ಏನು ಅಗತ್ಯ ಇದೆ ಅವರು ಕರ್ಕೊಂಡು ಬರಬೇಕು, ಈ ಥರದ್ದವ್ರನ್ನ ಬಿಡ್ತಿದ್ರು. ಬ್ರಿಟಿಷರು ಬರಕ್ ಮುಂಚೆ, ಬ್ರಿಟಿಷರು ಬಂದ ಮೇಲೂ ಕೂಡ. ಇತ್ತೀಚೆಗೆ ಅಂದರೆ ಯಾವಾಗ ಏನು ಆಧುನಿಕ ವಿದ್ಯಾಭ್ಯಾಸ ಜಾಸ್ತಿ ಆಯಿತು, ಊರುಗಳೆಲ್ಲ ದೊಡ್ಡ ದೊಡ್ಡವಾಗಿ ಬೆಳೆಯಕ್ಕೆ ಶುರುವಾದ್ವಲ್ಲ, ಆವಾಗ ಇದೆಲ್ಲ ಪದ್ಧತಿ ಹೊರಟೋಯ್ತು. ಹೋಟ್ಲುಗಳು ಬಂದವು. ಅದಕ್ಕೆ ದಾಸೋಹ, ದಯೆ, ದಾನ ಏನಾರ ಕರೀರಿ, ಒಟ್ಟು ಇತರೆ ಜೀವಿಗಳನ್ನು ನಮ್ಮ ಹಾಗೆ ಕಂಡು ಹೃದಯ ಮಿಡಿಯುವ ಒಂದು ಪದ್ಧತಿ ಇದೆ. ಅದೇ ಲಿಂಗದ ಒಲವು ಅಂದ್ಕೊಂಬಿಡಿ. ಜಂಗಮದ ಒಲವು, ಲಿಂಗದ ಒಲವು, ಇದೆಲ್ಲವೂ ಅದೇನೆ. ಅದು ಬರದೇ ಹೋದರೆ ಮನುಷ್ಯ ನೆಮ್ಮದಿಯಾಗಿರಕ್ಕೆ ಸಾಧ್ಯ ಇಲ್ಲ. ತನ್ನೊಳಗೆ ತಾನು ಇಳಿದೇ ಹೋದರೆ ಮನುಷ್ಯ ನೆಮ್ಮದಿಯಾಗಿರಕ್ಕೆ ಸಾಧ್ಯವಿಲ್ಲ. ಬೇಕಾದಷ್ಟು ಗಳಿಸ್ಲಿ, ಇನ್ನು ಹುಚ್ಚುತನ ಜಾಸ್ತಿ ಆಗತ್ತೆ ಹೊರತು. ಈಗ ಎಲಾನ್ ಮಸ್ಕ್, ಟ್ರಂಪ್ ಇಂಥವರೆಲ್ಲ ಆಗಿದಾರಲ್ಲ, ಈ ಮಟ್ಟಕ್ಕೆ ಹೆಂಗ್ ಬೇಕಂಗ ನಿರ್ಧಾರ ತಗೊಳ್ಳೋದು, ಜಗತ್ತಿಗೆ ಅಶಾಂತಿ ಮಾಡೋದು, ಜಗಳ ಆಡೋದು. ಆಮೇಲೆ ಬಿಲ್ ಗೇಟ್ಸು ಅವರು ಹೆಂಡತಿ 70ನೇ ವಯಸ್ಸಿಗೆ ಏನೋ ಅವರು ಡೈವರ್ಸ್ ಮಾಡಿಕೊಂಡ್ರು. ಇಂಥ ಹುಚ್ಚುತನಗಳು ಯಾಕಾಗ್ತವೆ ಅಂದರೆ ಅವರಿಗೆ ದೈವಿ ಒಲವು ಬರಲಿಲ್ಲ. ಬೇಕಾದಷ್ಟು ದಾನ ಮಾಡಿದ್ರು ಅವರೆಲ್ಲ, ಈಗಲೂ ದಾನ ಮಾಡ್ತಿದ್ದಾರೆ. ಆದ್ರೆ ಕೂತು ಧ್ಯಾನ ಮಾಡೋದು, ಮೆಡಿಟೇಷನ್, ಧ್ಯಾನ ಇಲ್ಲ. ಧ್ಯಾನ ಅಂದರೆ ಅದು ಕೂಡ ದೈವದ ಒಲವಿನಿಂದ ಬರ್ತಕ್ಕಂಥದ್ದು, ಶಾಂತವಾಗಿ ಕೂಡೋದು. ಧ್ಯಾನ ಅಂದ ಕೂಡಲೇ ಮತ್ತೆ ಏನೇನೋ ಕಲ್ಪಿಸ್ಕೊಂಡು ಒದ್ದಾಡಬೇಡಿ. ಮೊದಲು ಏಕಾಂತದಲ್ಲಿ ಶಾಂತವಾಗಿ ಕೂತು ಒಂದಿಷ್ಟೇನೋ ಜಪ ಮಾಡ್ಕೊಳ್ಳೋದು, ಓದೋದು, ಇದನ್ನ ಪ್ರಾರಂಭ ಮಾಡಿ ನಿಮ್ಮೊಳಗೆ ನೀವು ಇಳೀರಿ. ಆಗ ಈ ದೈವಿ ಒಲವು ಪ್ರಾರಂಭ ಆಗತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.